So ವೀಕ್ಷಕರೇ, welcome back to another video. ಸದ್ಯ ಈಗ ನಿನ್ನೆ ಎಪಿಸೋಡ್ ಅಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿತ್ತು, ತುಂಬಾನೇ ಚೆನ್ನಾಗಿತ್ತು. ಇದರಲ್ಲಿ ಸ್ವಲ್ಪ ಬೇಜಾರು ಕೂಡ ಆಯಿತು, ಅದರಲ್ಲೂ ಖುಷಿ ಅಂತೂ ತುಂಬಾನೇ ಆಯಿತು, ಬೇಜಾರು ಕೂಡ ಇಲ್ಲಿ ಆಯಿತು. ಫಸ್ಟ್ ಇಲ್ಲಿ ಖುಷಿ ವಿಚಾರ ಏನು ಅಂತಂದರೆ, ಮಲ್ಲಮ್ಮ ಅವರು ಫಸ್ಟಿಗೆ ಇಲ್ಲಿ ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಕೂಡ ಆಗಿದ್ದಾರೆ. ಮೊದಲನೇದಾಗಿ ಇಲ್ಲಿ ಮೊನ್ನೆ ಎಪಿಸೋಡಲ್ಲಿ ಇಲ್ಲಿ ಗೇಮ್ ಸ್ಟಾರ್ಟ್ ಮಾಡಿದ್ರು. ಆ ಒಂದು ಗೇಮಲ್ಲಿ ಗೆದ್ದಿದ್ದು ಒಂಟಿಯವರು. ಅದಕ್ಕೋಸ್ಕರ ಇಲ್ಲಿ ಬಿಗ್ ಬಾಸ್ ಹೇಳ್ತಾರೆ, ಇಲ್ಲಿ ಡಿಸ್ಕಸ್ ಎಲ್ಲ ಮಾಡಿಬಿಟ್ಟು ನಿಮ್ಮಲ್ಲಿ ಯಾರಾದರೂ ಫಸ್ಟ್ ಇಲ್ಲಿ ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗಬೇಕು, ಎಲ್ಲರೂ ಕೂಡ ಡಿಸ್ಕಸ್ ಮಾಡಿಬಿಟ್ಟು ಒಂದು ತೀರ್ಮಾನಕ್ಕೆ ಬನ್ನಿ ಅಂತಂದಾಗ ಇಲ್ಲಿ ಎಲ್ಲರೂ ಕೂಡ ಒಂಟಿ ತಂಡದವರು ಡಿಸ್ಕಸ್ ಮಾಡ್ತಾರೆ. ಮಲ್ಲಮ್ಮ ಅವರು ನಾವು ಚೂಸ್ ಮಾಡಿದೀವಿ ಅಂತ ಕೂಡ ಇಲ್ಲಿ ಹೇಳ್ತಾರೆ. ಸಖತ್ ಖುಷಿ ವಿಚಾರ, ಎಲ್ಲರೂ ಕೂಡ ಅಲ್ಲಿ ತುಂಬ ಚೆನ್ನಾಗಿ ಥಿಂಕ್ ಮಾಡಿದ್ರು. ಅದರಲ್ಲಿ ಕಾಕ್ರೋಚರು ಸ್ವಲ್ಪ ಇಲ್ಲಿ ಆ ಕಡೆ ಈ ಕಡೆ ಅಂತಂದ್ಬಿಟ್ಟು ಆದರು. ಆ ನಂತರ ಮಲ್ಲಮ್ಮವರು ಅಂತಾರೆ ಇಲ್ಲಿ ಹೇಳಿದ್ರು. ಸದ್ಯ ಮಲ್ಲಮ್ಮವರು ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ತುಂಬಾನೇ ಇಲ್ಲಿ ಡೇ ಬೈ ಡೇ ಇಂಪ್ರೂವ್ ಕೂಡ ಇಲ್ಲಿ ಆಗ್ತಿದ್ದಾರೆ. ಅದರಲ್ಲೂ ಕೂಡ ಪ್ರೋಮೋ ಬಿಟ್ಟಾಗ ಅಂತೂ ಸಖತ್ತಾಗಿ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ಹೇಳೋದ್ನಲ್ಲ. ಬೆಳಿಗ್ಗೆ ಒಂದು ಪ್ರೋಮೋ ಬಿಟ್ಟಾಗ ಆ ಪ್ರೋಮೋದಲ್ಲೇ ಇಲ್ಲಿ ಬಿಗ್ ಬಾಸ್ಗೆ ಇಲ್ಲಿ ಕ್ವಶನ್ ಮಾಡಿದ್ರು. ಆ ನಂತರ ಇಲ್ಲಿ ಬಿಗ್ ಬಾಸ್ ಇಲ್ಲಿ ಹೇಳಿದ್ರು, ಯಾರೂ ಕೂಡ ಈ ರೀತಿಯಾಗಿ ಕ್ವಶನ್ ಕೇಳಿರ್ಲಿಲ್ಲ ಅಂತ ಅಂದ್ಬಿಟ್ಟು ಅಂದ್ರು. ಬಿಗ್ ಬಾಸೇ ತಲೆ ಬಾಗ್ತಿದೀವಿ ಅಂತ ಕೂಡ ಇಲ್ಲಿ ಹೇಳಿದ್ರು. ಅದರಲ್ಲೂ ಇಲ್ಲಿ ಬಿಗ್ ಬಾಸೇ ಮಲ್ಲಮ್ಮ ಅವ್ರ ಮುಂದೆ ತಲೆ ಬಾಗೋದು ಅಂತಂದ್ರೆ ಯಾವ ಒಂದು ಈ ಏನು 11 ಸೀಸನ್ ಆಗಿದೆ, ಯಾವೊಬ್ಬ ಕಂಟೆಸ್ಟೆಂಟ್ ಹತ್ರನೂ ಕೂಡ ಈ ರೀತಿಯಾಗಿ ಬಿಗ್ ಬಾಸ್ ಮಾತಾಡಿರ್ಲಿಲ್ಲ. ಮಲ್ಲಮ್ಮನವ್ರ ಮುಂದೆ ನಿಮ್ಮ ಮುಂದೆ ನಾನು ಸೋತೋದೆ ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಕೂಡ ಇಲ್ಲಿ ಹೇಳ್ತಾರೆ. ಅದರಲ್ಲೂ ಕೂಡ ಲೆಮನ್ ಟೀನ ಇಲ್ಲಿ ಕೇಳ್ಬಿಟ್ಟು ಮಾಡಿಸ್ಕೊಂಡು ಕೂಡ ಇಲ್ಲಿ ತಗೋತಾರೆ. ಯಾಕಂತಂದ್ರೆ ಅವ್ರು ಹೇಳ್ತಾರೆ, ತುಂಬಾ ಮುಗ್ಧತೆಯಿಂದ ಇಲ್ಲಿ ಮಾತಾಡ್ತಾರೆ ಮಲ್ಲಮ್ಮವರು. ಸಿಕ್ಕಾಪಟ್ಟೆ ತುಂಬಾನೇ ಇಷ್ಟ ಆಗ್ತದೆ ದಿನ ದಿನಾನೇ. ಯಾಕಂತಂದ್ರೆ ಅವ್ರಿಗೆ ಏನೊಂದು ಗೊತ್ತಿಲ್ಲ, ಅದನ್ನ ತಿಳ್ಕೊಂತಿದ್ದಾರೆ. ಯಾಕಂದ್ರೆ ಗೊತ್ತಿಲ್ದಿರೋದನ್ನ ತಿಳ್ಕೊಂಡು ಆಡೋದಿರ್ಲಿ ಅಥವಾ ಯಾವ್ದಾರ ಯಾರನ್ನ ಹೇಳ್ಕೊಟ್ಟಿದ ತಕ್ಷಣ ಅದನ್ನ ತಿಳ್ಕೊಂಬಿಟ್ಟು ಮಾಡೋ ಕೆಲಸ ಇರಲಿ, ತುಂಬಾ ಬೇಗನೆ ಇಲ್ಲಿ ಮಾಡ್ತಿದ್ದಾರೆ. ಮೊದಲನೇ ದಿವಸ ಗ್ರ್ಯಾಂಡ್ ಓಪನಿಂಗ್ ಅಲ್ಲಿ ಬಂದಾಗ ಇಲ್ಲಿ ಹೇಳ್ಕೊಡಿ ಅಂತಂದ್ಬಿಟ್ಟು ಕಿಚ್ಚ ಸುದೀಪ್ ಅವ್ರಿಗೆ ಹೇಳಿದ್ರು. ಸದ್ಯ ಇವಾಗ ಬಿಗ್ ಬಾಸ್ ಅವರು ಇವಾಗ ಅವ್ರಿಗೆ ಯಾವ ರೀತಿ ಅರ್ಥ ಮಾಡಿಸ್ಬೇಕೋ ಆ ರೀತಿಯಾಗಿ ಅರ್ಥ ಮಾಡಿಸ್ತಾ ಇದ್ದಾರೆ. ಮತ್ತೆ ಅರ್ಥ ಆಗೋ ರೀತಿನೂ ಕೂಡ ಇಲ್ಲಿ ಬಿಗ್ ಬಾಸ್ ಅವರು ಮಲ್ಲಮ್ಮ ಅವ್ರ ಹತ್ರನೇ ಮಾತಾಡ್ತಿದ್ದಾರೆ. ತುಂಬಾನೇ ಖುಷಿ ಕೂಡ ಆಗುತ್ತೆ ಈ ಒಂದು ವಿಚಾರದಲ್ಲಿ. ಸದ್ಯ ಈಗ ಎಲ್ಲ ಗೇಮ್ ಎಲ್ಲ ಆದ್ಮೇಲೆ ಇಲ್ಲಿ ಒಬ್ರಿಗೊಬ್ರಿಗೆ ಬೆಂಕಿ ಹತ್ತಕ್ಕೆ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟು ಏನಾದರೂ ಒಂದು ಟಾಸ್ಕ್ ಕೊಟ್ಟಾಗ ಇಲ್ಲಿ ಈ ರೀತಿಯಾಗಿ ಬೆಂಕಿ ಹತ್ತೇ ಹತ್ತತ್ತೆ. ಯಾಕಂದ್ರೆ ನಾನು ಆಡ್ತೀನಿ, ನೀನು ಆಡ್ತೀನಿ ಅಂತ ಇರ್ಬೋದು. ಯಾಕಂದ್ರೆ ಅವ್ರಿಗೆ ಚಾನ್ಸ್ ಸಿಕ್ತು, ನಮಗೆ ಚಾನ್ಸ್ ಸಿಕ್ಕಿಲ್ಲ ಅಂತ ಕೂಡ ಇಲ್ಲಿ ಸ್ವಲ್ಪ ಸ್ವಲ್ಪನೇ ಬೆಂಕಿ ಹತ್ತುತ್ತಿರುತ್ತೆ. ಮೊನ್ನೆ ಎಪಿಸೋಡಲ್ಲಿ ನೋಡಿದ್ರೆ ಇಲ್ಲಿ ಅಶ್ವಿನಿ ಅವರು ಬಂದ್ಬಿಟ್ಟು ಗಿಲ್ಲಿ ನಟ ಅವ್ರ ಮೇಲೆ ಕೂಗಾಡಿದ್ರು. ನಿನ್ನೆ ಎಪಿಸೋಡ್ ಕೂಡ ಅದೇ ರೀತಿ ಆಯಿತು. ಧನುಷ್ ಗೌಡ ಅವರು ಮತ್ತು ಇಲ್ಲಿ ಅಶ್ವಿನಿ ಗೌಡ ಅವ್ರ ಮಧ್ಯೆ ಇಲ್ಲಿ ಸ್ವಲ್ಪ ಮಾತಿಗೆ ಮಾತು ಬಂತು. ಆನಂತರ ಇಬ್ಬರು ಕೂಡ ಇಲ್ಲಿ ಕಾಂಪ್ರಮೈಸ್ ಆದರು. ಏನಕ್ಕೆ ಅಂತಂದರೆ ಹಾಗ ಹೀಗ ನಾನು ಅರ್ಥ ಮಾಡ್ಕೊಂಡೆ ಸರಿ ಇರಲಿಲ್ಲ. ಬಟ್ ಅಶ್ವಿನಿ ಅವರು ಯಾಕೋ ಗೊತ್ತಿಲ್ಲ, ಸ್ವಲ್ಪ ಇಲ್ಲಿ ಹೇಳಿದ ತಕ್ಷಣ ಬೇಗ ಅವ್ರ ಮನಸ್ಸಿಗೆ ಹರ್ಟ್ ಆಗುತ್ತೋ ಏನಾಗುತ್ತೋ, ಆದರೆ ಸ್ವಲ್ಪ ಜೋರಾಗಿ ಇಲ್ಲಿ ಮಾತಾಡ್ತಾರೆ. ಆನಂತರ ಸ್ವಲ್ಪ ತಣ್ಣಗೆ ಆಗ್ತಾರೆ. ಬಟ್ ಎಲ್ಲ ಕಡೆ ಇಲ್ಲಿ ಹೋರಾಟ ಮಾಡೋಕ್ಕೆ ಆಗಲ್ಲ, ಹೋರಾಟಗಾರ್ತಿನೇ ಇರ್ಬೋದು, ಆದರೆ ಎಲ್ಲ ಕಡೆನೂ ಇಲ್ಲಿ ಹೋರಾಟ ಮಾಡೋಕ್ಕಾಗಲ್ಲ. ಪ್ರತಿಯೊಂದು ಮಾತಲ್ಲೂ ಕೂಡ ಸ್ವಲ್ಪ ಇದನ್ನು ಅವರು ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನನ್ನ ಒಂದು ಒಪಿನಿಯನ್ನು. ಆಮೇಲೆ ಜಗಳ ಆಗ್ತಿದೆ ಅಂತ ಹೇಳಿದ್ರೆ ಗಿಲ್ಲಿ ಅವ್ರು ಹೇಳ್ತಾರೆ, ಯಾರು ಕೂಡ ಬಿಡ್ಸೋಕ್ಕೆ ಹೋಗಬೇಡಿ, ಯಾಕಂದ್ರೆ ಬಿಡ್ಸಕ್ಕೆ ಹೋದ್ರೆ ಇನ್ನೂ ಜಗಳ ಜಾಸ್ತಿ ಆಗ್ಬಿಡುತ್ತೆ ಅಂತ ಇಲ್ಲಿ ಹೇಳ್ತಾರೆ. ಯಾಕಂದ್ರೆ ಅವ್ರಿಗೆ ಅನುಭವದ ಮಾತು. ಇಲ್ಲಿ ಅವ್ರ ಜೊತೆ ಯಾರಾದರೂ ನೀವು ನೋಡಿದ್ದೀರಾ ಮೊನ್ನೆ ಎಪಿಸೋಡ್ ಆಲ್ಮೋಸ್ಟು, ಅವಾಗ ಇಲ್ಲಿ ಜಗಳ ಆಗ್ತಾಯಿದ್ರೆ ಅವ್ರು ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡ್ಬಿಡ್ತಾರೆ. ಆ ನಂತರ ಸ್ವಲ್ಪ ಜಗಳ ಇಲ್ಲಿ ತಣ್ಣಗಾಗೋದು. ಅದಕ್ಕೋಸ್ಕರ ಜಗಳ ಬಿಡ್ಸಕ್ಕೆ ಹೋಗ್ಬೇಡಿ ಅಂತಂದ್ಬಿಟ್ಟು ಗಿಲ್ಲಿ ನಟ ಅವ್ರು ಕೂಡ ಇಲ್ಲಿ ಹೇಳ್ತಾರೆ. ಆದರೆ ಇಲ್ಲಿ ಸ್ವಲ್ಪ ಬೇಜಾರಾಗಿದ್ದೇನು ಅಂತಂದರೆ, ಇವಾಗ ಅರಸ ಅರಸಿ ಅಂತಂದ್ಬಿಟ್ಟು ಇಲ್ಲಿ ಬಿಗ್ ಬಾಸು ಹೇಳಿದ್ರು. ಆದ್ರೆ ಇವಾಗ ಬಿಗ್ ಬಾಸ್ ಮನೆಯೊಳಗಡೆ ಏನಾಗ್ತದೆ ಅಂತಂದ್ರೆ ರಾಜಮಾತೆ ಅಂತ ಅಂದ್ಬಿಟ್ಟು ಇಲ್ಲಿ ಅಶ್ವಿನಿ ಗೌಡ ಅವರು ಅವ್ರಿಗವರೇ ಇಟ್ಕೊಂಡಿದ್ದಂತೆ. ಇದ್ರ ಬಗ್ಗೆ ಸ್ವಲ್ಪ ಇಲ್ಲಿ ಡಿಸ್ಕಷನ್ ಆಗುತ್ತೆ, ಏನಕ್ಕೆ ಈ ರೀತಿ ಇಟ್ಕೊಂಡ್ರು ಅಂತ ಅಂದ್ಬಿಟ್ಟು. ಯಾಕಂತಂದ್ರೆ ಅರಸ ಅರಸಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಈ ಮನೆಯ ಅರಸ ಅರಸಿ ಅಂತಂದ್ರೆ ರಾಜಮಾತೆ ಅಲ್ಲಿಂದ ಬರ್ತಾರೆ. ಏಜಲ್ಲಿ ನೋಡಕ್ ಹೋದ್ರೆ ಇಲ್ಲಿ ರಾಜಮಾತೆ ಆಗ್ಬೇಕಾಗಿರೋದು ಮಲ್ಲಮ್ಮ ಅವರು ಅಂತ ಕೂಡ ಇಲ್ಲಿ ಕಾವ್ಯ ಅವರು ಹೇಳ್ತಾರೆ. ಇಲ್ಲಿ ನಾವ್ಯಾರೂ ಕೂಡ ಅವ್ರನ್ನ ರಾಜಮಾತೆ ಅಂತ ಕರೆದಿಲ್ಲ, ಅವ್ರಿಗೆ ಅವರೇ ಇಲ್ಲಿ ತಗೊಂಡಿದ್ದಾರೆ ಅನ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಧ್ರುವಂತವ್ರು ಕೂಡ ಇದ್ರ ಬಗ್ಗೆ ಇಲ್ಲಿ ಮಾತಾಡ್ತಾರೆ. ಆ ನಂತರ ಇಲ್ಲಿ ಎರಡನೇ ಟಾಸ್ಕ್ ಕೂಡ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಅವರಲ್ಲೇ ಡಿಸ್ಕಸ್ ಮಾಡ್ಕೊಂಡು ಬರ್ತಾರೆ. ಈಗ ಒಂಟಿ ಮತ್ತೆ ಜಂಟಿ ಇಬ್ರು ಕೂಡ ಬಂದು ಆಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಜವಾಗ್ಲೂ ಕೂಡ ತುಂಬಾ ಚೆನ್ನಾಗಿ ಈ ಒಂದು ಟಾಸ್ಕ್ ಇತ್ತು. ಈ ಒಂದು ಟಾಸ್ಕ್ ಕೂಡ ಇಲ್ಲಿ ಒಂಟಿ ತಂಡದವರೇ ಗೆಲ್ತಾರೆ. ಆಲ್ಮೋಸ್ಟ್ ನೋಡಿ, ನಾವು ಯಾವುದೇ ಒಂದು ಕೆಲಸ ಮಾಡ್ಬೇಕಂತಂದ್ರೆ ಒಂದು ಕಡೆ ಒಬ್ರಿದ್ದಾಗ ಇನ್ನೊಂದು ಟೀಮಲ್ಲಿ ಇಬ್ಬರಿದ್ದಾಗ, ಓ ಇಬ್ಬರಿದ್ರೆ ಸ್ಟ್ರಾಂಗ್ ಆಗಿರ್ತಾರೆ, ಒಬ್ರಿದ್ರೆ ಇಲ್ಲಿ ಅಷ್ಟೊಂದು ಸ್ಟ್ರಾಂಗ್ ಇರಲ್ಲ ಅಂತ ಅನ್ಸುತ್ತೆ. ಈ ಒಂದು ಗೇಮ್ನ ನೋಡ್ತಿದ್ರೆ ಇಲ್ಲಿ ಒಬ್ರು ಆಡೋದೆ ಒಬ್ರು ಡಿಸಿಷನ್ನೇ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಈ ಒಂದು ಗೇಮ್ ನೋಡಿದಾಗ ಇಲ್ಲಿ ಥಾಟ್ ಕೂಡ ಬರುತ್ತೆ. ಆಲ್ಮೋಸ್ಟು ಜಂಟಿಗಳೇ ಸ್ಟ್ರಾಂಗ್ ಆಗಿರ್ತಾರೆ. ಇಲ್ಲಿ ಈ ಒಂದು ಗೇಮಲ್ಲಿ ಒಂಟಿಗಳೇ ಸ್ಟ್ರಾಂಗ್ ಆಗಾಡಿದ್ರು, ತುಂಬಾ ಚೆನ್ನಾಗಿ ಕೂಡ ಆಡಿದ್ರು. ಆ ಡ್ರಮ್ ಏನಿತ್ತು ಇಲ್ಲಿ ಬ್ಯಾಲೆನ್ಸ್ ಮಾಡಬೇಕಾದ್ರೆ ಜಂಟಿಯವ್ರಿಗೆ ಸ್ವಲ್ಪ ಕಷ್ಟ ಕೂಡ ಆಯಿತು. ಆ ಒಂದು ಕಾರಣಕ್ಕೆ ಇಲ್ಲಿ ಸೋತ್ರು. ಇಲ್ಲಿ ಎರಡನೇ ಟಾಸ್ಕ್ನು ಕೂಡ ಇಲ್ಲಿ ಒಂಟಿಗಳೇ ಗೆದ್ರು. ಮೊದಲನೇ ಟಾಸ್ಕು ಕೂಡ ಇಲ್ಲಿ ಒಂಟಿಗಳು ಗೆದ್ರು, ಎರಡನೇ ಟಾಸ್ಕ್ನು ಕೂಡ ಇಲ್ಲಿ ಒಂಟಿಯವರೇ ಗೆದ್ರು. ಮತ್ತೆ ಇದಕ್ಕೆ ವಿಶೇಷ ಅಧಿಕಾರ ಅಂತಾರಲ್ಲ, ಆ ರೀತಿಯಾಗಿ ಧ್ರುವಂತವರು ಮತ್ತಿಲ್ಲಿ ಧನುಷ್ ಕೂಡ ಅವ್ರಿಗೆ ಚಾನ್ಸ್ ಸಿಕ್ತು. ಯಾರನ್ನ ನಾಮಿನೇಟ್ ಮಾಡಿ ಅಂತ ಅಂದಾಗ ಇಲ್ಲಿ ಧ್ರುವಂತವ್ರು ಬಂದ್ಬಿಟ್ಟು ಜಾನ್ವಿ ಅವ್ರನ್ನ ಅಶ್ವಿನಿ ಅವ್ರನ್ನ ಇಲ್ಲಿ ನಾಮಿನೇಟ್ ಮಾಡಿದ್ರು. ಸ್ವಲ್ಪ ಇಲ್ಲಿ ತಲೆ ಯೂಸ್ ಮಾಡಿದ್ರೆ ಅವ್ರನ್ನ ಅವರು ಇಲ್ಲಿ ಸೇವ್ ಮಾಡ್ಕೊಳ್ಬೋದಿತ್ತು. ಆ ಒಂದು ಚಾನ್ಸ್ ಸಿಕ್ಕಿದ್ದು ಇಲ್ಲಿ ಧನುಷ್ ಗೌಡ ಅವ್ರಿಗೆ. ಅವ್ರು ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಯೂಸ್ ಮಾಡಿಬಿಟ್ಟು ಇಲ್ಲಿ ಫಸ್ಟು ಕಾಕ್ರೋಚ್ ಸುಧೀರ್ ಅವ್ರ ಹೆಸರು ತಗೊಂತಾರೆ, ಆ ನಂತರ ಇಲ್ಲಿ ಧ್ರುವಂತ್ ಅವ್ರ ಹೆಸರನ್ನ ತಗೊಂತಾರೆ. ಅದಕ್ಕೋಸ್ಕರ ಇದ್ರ ಬಗ್ಗೆನೂ ಕೂಡ ಇಲ್ಲಿ ಡಿಸ್ಕಸ್ ಮಾಡ್ತಾರೆ. ನಿಜವಾಗ್ಲೂ ಕೂಡ ಇಲ್ಲಿ ಧ್ರುವಂತ್ ಅವರು ತಲೆ ಯೂಸ್ ಮಾಡಲಿಲ್ಲ. ಇಲ್ಲಿ ಅವರು ಫಸ್ಟ್ ಧನುಷ್ ಗೌಡ ಅವ್ರ ಹೆಸರನ್ನ ತಗೊಂಡಿದ್ರು ಅಂತಂದ್ರೆ ಇಲ್ಲಿ ಅವರು ಈಚೆ ಬರ್ತಾರಲಿಲ್ಲ. ಆದ್ರೆ ಈಗ ಸೆಕೆಂಡ್ ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗಿದ್ದು ಯಾರಪ್ಪ ಅಂತಂದ್ರೆ ಧನುಷ್ ಗೌಡ ಅವರು ಇಲ್ಲಿ ಸೆಕೆಂಡ್ ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಇದೆಲ್ಲ ಆದ್ಮೇಲೆ ಗೇಮ್ ಎಲ್ಲ ಮುಗಿಯುತ್ತೆ. ಇಲ್ಲಿ ಮಾಲು ಅವರು, ಅಭಿಷೇಕ್ ಅವರು ಎಲ್ಲರೂ ಕೂಡ ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಈ ಒಂದು ಟಾಪಿಕ್ ಇರುತ್ತೆ. ಈ ಒಂದು ಟಾಪಿಕ್ ಬಂದಾಗೆ ಸ್ವಲ್ಪ ನನಗೆ ಬೇಜಾರಾಗಿದ್ದು ಮಾಲು ಅವರು ಮಾತಾಡಿದ ಬಗ್ಗೆ. ಇಲ್ಲಿ ಹೆಣ್ಮಕ್ಳಿಗೆ ಏನೋ ಸಹಾಯ ಮಾಡಿಬಿಟ್ರೆ ಮತ್ತೆ ಇಲ್ಲಿ ಹೆಣ್ಮಕ್ಳ ಪರ ಮಾತಾಡ್ಬಿಟ್ರೆ ಇಲ್ಲಿ ಹೆಂಡತಿ ಗುಲಾಮ ಅಂತ ಅಂದ್ಬಿಟ್ಟು ಅನ್ಕೊಂಡ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಮಾಲು ಅವರು ಮಾತಾಡಿದ್ರು. ಏನೇ ಆದ್ರೂ ಕೂಡ ನಾನು ನನ್ನ ಹೆಂಡತಿ ಮುಂದೆ ಯಾವಾಗಲೂ ಹೀಗೆ ಇರ್ತೀನಿ ಅಂತ ಅಂದ್ಬಿಟ್ಟು ಮೀಸೆ ತಿರ್ಕೊಂಬಿಟ್ಟೆ ಇರ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಆದರೆ ಈ ಒಂದು ಅಂದರೆ ಅವರು ಅದೇ ಥರ ಇದ್ದಾರೆ ಅಂತೆ ಮಾಲು ಅವರು. ಇಲ್ಲಿ ಅಭಿಷೇಕ್ ಅವ್ರಿಗೂ ಕೂಡ ಅದೇ ರೀತಿ ನೀವು ಇರಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೋಸ್ಕರ ಅಭಿಷೇಕ್ ಅವರು ಕರೆಕ್ಟಾಗಿ ಹೇಳಿದ್ರು. ಯಾಕಂತಂದರೆ ಇಲ್ಲಿ ಕೆಲಸನ ಡಿವೈಡ್ ಮಾಡ್ಕೊಳ್ಳೋದ್ರಲ್ಲಿ ಏನು ಕೂಡ ಅಂದರೆ ಸಮ ಸಮ, ಇವಾಗ ಮನೆ ಕೆಲಸ ಇತ್ತು ಅಂತಂದರೆ ಅರ್ಧ ಅರ್ಧ ಮಾಡ್ಕೊಳ್ಳೋದ್ರಲ್ಲಿ ಏನು ಕೂಡ ಇಲ್ಲಿ ತೊಂದರೆ ಇಲ್ಲ ಅಂತಂದ್ಬಿಟ್ಟು ಅಭಿಷೇಕ್ ಅವ್ರು ಹೇಳಿದ್ರು ಕೂಡ ಇದನ್ನ ಒಪ್ಕೊಳ್ಳಿಲ್ಲ ಮಾಲು ಅವರು. ಅದಕ್ಕೆ ಇದಕ್ಕೆ ಸಮಜಾಯಿಷಿ ಕೊಟ್ಟಿದ್ದು ಅಶ್ವಿನಿ ಅವರು. ಅವ್ರು ಇವಾಗ ತಾನೇ ಬಂದಿದ್ದಾರೆ, ಓಪನ್ ಅಪ್ ಆಗ್ತಿದ್ದಾರೆ ಅಂತಂದ್ಬಿಟ್ಟು ಇಲ್ಲಿ ಅಶ್ವಿನಿ ಅವರು ಹೇಳಿದ್ರು. ಆದರೆ ಪರ್ಸ್ನಲಿ ಬೇಜಾರಾಗಿದ್ದೇನಪ್ಪ ಅಂತಂದ್ರೆ ಹೆಂಡತಿ ಗುಲಾಮ ಅಂತಂದ್ಬಿಟ್ಟು ಅನ್ಕೊಂತಾರಂತೆ. ಆದರೆ ಹೆಂಡತಿ ಗುಲಾಮ ಅಂತ ಯಾಕಂತ ಅನ್ಕೊಂತಾರೆ ಅನ್ನೋ ಗೊತ್ತಿಲ್ಲ. ಅವ್ರ ಕಡೆಯಲ್ಲಿ ಅನ್ಕೊಳ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಹಿರಿಯರು ಹೇಳ್ದಂಗೆ ಕೇಳಲೇ ಕೇಳ್ತಾರೆ ಎಲ್ಲರೂ ಕೂಡ. ನಾವು ಕೂಡ ಹಿರಿಯರು ಹೇಳ್ದಂಗೆ ಕೇಳೇ ಕೇಳ್ತೀವಿ. ಆದರೆ ಏನೋ ಒಂದು ಕೆಲಸ ಮಾಡಿದ ತಕ್ಷಣನೇ ಹೆಂಡತಿ ಗುಲಾಮ ಅಂತಂದ್ಬಿಟ್ಟು ಯಾಕೆ ಅನ್ಕೋಬೇಕು? ಈಗ ಹೆಣ್ಮಕ್ಳು ಮಾಡೋ ಕೆಲಸ ಹೆಣ್ಮಕ್ಳೇ ಮಾಡಬೇಕು, ಮತ್ತು ಗಂಡ್ಮಕ್ಳು ಮಾಡೋ ಕೆಲಸ ಗಂಡ್ಮಕ್ಳೇ ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ರು. ಅಂದರೆ ಹೆಣ್ಮಕ್ಳು ಮಾಡೋ ಕೆಲಸನ ಗಂಡ್ಮಕ್ಳು ಮಾಡಲೇಬಾರ್ದು, ಗಂಡ್ಮಕ್ಳೇನ ಮಾಡಿಬಿಟ್ರೆ ಇಲ್ಲಿ ಗಂಡಸರಿಗೆ ಅವಮಾನ ಅಂತ ಅಂದ್ಬಿಟ್ಟು ಮೀಸೆ ತಿರುಗಿಸ್ಕೊಂಡು ಹೇಳಿದ್ರು. ನೀವು last time Bigg Boss season 10 observe ಮಾಡಿದ್ರೆ ಗೊತ್ತಾಗುತ್ತೆ, ಇಲ್ಲಿ ಬಳೆ ಹೆಚ್ಚಾಗಿ ಸದ್ದು ಮಾಡಿತ್ತು. ಸಂಗೀತ ಶೃಂಗೇರಿಯವರು ಬಳೆ ತೋರಿಸ್ಬಿಟ್ಟು ಹೇಳಿದ್ರು. ಅವಾಗ ಆ ಒಂದು ವಿಚಾರ ಸಿಕ್ಕಾಪಟ್ಟೆ ಸದ್ದಾಗಿತ್ತು. ಈ ವಾರ ಏನಿದೆ ಶನಿವಾರ ಭಾನುವಾರ ಕಿಚ್ಚ ಸುದೀಪ್ ಅವರು ಇದ್ರ ಬಗ್ಗೆ ಮಾತಾಡ್ತಾರಾ ಏನು ಅಂತ ಕಾದು ನೋಡಬೇಕಿದೆ. ಯಾಕಂತಂದ್ರೆ ಇದು ಪರ್ಸ್ನಲಿ ಅನ್ನಿಸ್ದಾಗ ಈ ರೀತಿಯಾಗಿ ಮಾತಾಡೋ ನೆಸೆಸಿಟಿ ಇರಲಿಲ್ಲ. ಹೆಣ್ಮಕ್ಳು ಕೆಲಸ ಹೆಣ್ಮಕ್ಳೇ ಮಾಡಬೇಕು, ಗಂಡ್ಮಕ್ಳು ಮಾಡಲೇಬಾರ್ದು ಅವ್ರ ಕೆಲಸ ಅನ್ನೋ ರೀತಿಲಿ ಇಲ್ಲಿ ಮಾಲು ಅವರು ಮಾತಾಡಿದ್ರು. ಆದರೆ ಇಲ್ಲಿ ಅಭಿಷೇಕ್ ಅವ್ರು ಕರೆಕ್ಟಾಗಿ ಹೇಳಿದ್ರು, ನಾನಂತೂ ನನ್ನ ಹೆಂಡತಿಗೆ ಇದೇ ರೀತಿ ನೋಡ್ಕೊತೀನಿ, ಯಾಕಂತಂದ್ರೆ ಅವ್ರೇನೋ ಕೆಲಸ ಮಾಡಿದ್ರೆ ನಾನು ಮಾಡ್ಕೊಡ್ತೀನಿ, ನನ್ನ ಮಗಳಿಗೂ ಕೂಡ ಅಷ್ಟೇ, ನೀನು ಆ ಪಾತ್ರೆ ತೊಳಿಬೇಕು ಅಂತಂದ್ರೆ ನಾನು ಇಲ್ಲಿ ತೊಳ್ಕೊಡ್ತೀನಿ ಅಂತ ಕೂಡ ಇಲ್ಲಿ ಹೇಳಿದ್ರು. ಅವರೊಂದು ಮೆಂಟಾಲಿಟಿ ಆ ಥರ ಇದೆ, ಬಟ್ ಮಾಲು ಅವ್ರದ್ದು ಮೆಂಟಾಲಿಟಿನೇ ಬೇರೆ ಥರ ಇದೆ ಅಂತಂದ್ಬಿಟ್ಟು ಇಲ್ಲಿ ತೋರಿಸುತ್ತೆ. ಯಾಕಂದರೆ ನನ್ನ ಹೆಂಡತಿ ಮುಂದೆ ನಾನು ಯಾವಾಗಲೂ ಹಿಂಗೆ ಅಂತಂದ್ಬಿಟ್ಟು ಮೀಸೆ ತಿರ್ಸ್ಕೊಂಡೇ ಇರ್ತೀನಿ ಅಂತಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಅದು ಎಷ್ಟರ ಮಟ್ಟಿಗೂ ಸರಿ ಅಂತಂದ್ಬಿಟ್ಟು ಅವ್ರಿಗೆ ಅದು ಸರಿ ಅಂತ ಅನ್ನಿಸ್ಬೋದು. ಎಲ್ಲರಿಗೂ ನೋಡೋರಿಗೆ ಸರಿ ಅನ್ನಿಸ್ತಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ಈ ರೀತಿಯಾಗಿ ಮಾತಾಡಿದಾಗ ಇಲ್ಲಿ ಎಂಥವ್ರಿಗೆ ಆದರೂ ಬೇಜಾರಾಗುತ್ತೆ. ಯಾಕಂದರೆ ಈ ಒಂದು ಕೆಲಸನ ಡಿವೈಡ್ ಮಾಡ್ಕೋಬೇಕು ಅಂತ ಅಂದರೆ ಬೈ ಚಾನ್ಸ್ ಆಗಿ ಹೇಳ್ತಿರೋದು. ಈಗ ಗಂಡು ಮಕ್ಳು ಕೆಲಸನ ಹೆಣ್ಮಕ್ಳು ಕೂಡ ಇವಾಗ ಮಾಡ್ತಿದ್ದಾರೆ. ಎಲ್ಲ ಕ್ಷೇತ್ರದಲ್ಲೂ ಕೂಡ ಇಲ್ಲಿ ಹೆಣ್ಮಕ್ಳು ಕೂಡ ತೊಡಗಿಸ್ಕೊಂಡಿದ್ದಾರೆ. ಗಂಡ್ಮಕ್ಳಿಗೆ ಹೆಣ್ಮಕ್ಳು ಕೂಡ ಏನು ಕಮ್ಮಿ ಇಲ್ಲ ಅನ್ನೋ ಥರ ಇಲ್ಲಿ ಕೆಲಸ ಮಾಡೇ ಮಾಡ್ತಾರೆ. ಪ್ರತಿಯೊಂದು ಕಡೆ ಕೂಡ ಇಲ್ಲಿ ನೀವು ನೋಡ್ಬೋದು, ಹಳ್ಳಿಲಾಗಿರ್ಬೋದು, ಸಿಟಿಲಾಗಿರ್ಬೋದು, ಎಲ್ಲ ಕಡೆ ಕೂಡ ಇಲ್ಲಿ ಪೈಪೋಟಿ, ಗಂಡು ಮಕ್ಕಳಿಗೆ ನಾವೇನೂ ಕಮ್ಮಿ ಇಲ್ಲ ಅನ್ನೋ ರೀತಿ ಇಲ್ಲಿ ಪೈಪೋಟಿ ಅಂತೂ ಕೊಡ್ತಾ ಇದ್ದಾರೆ. ಬಟ್ ಮಾಲು ಅವರು ಈ ರೀತಿ ಹೇಳಿದ್ದು ತಪ್ಪಾಯಿತು. ಯಾಕಂದರೆ ಸ್ವಲ್ಪ ಇಲ್ಲಿ ಹೆಣ್ಮಕ್ಳು ಪರ ಅಂದರೆ ಅಶ್ವಿನಿ ಅವರು ಜೋಡಿಯಾಗಿದ್ದಾರೆ ಇವಾಗ ಸದ್ಯ ಅವರು ಜಂಟಿಯಾಗಿ ಇದ್ದಾರೆ. ಅವ್ರಿಗೆ ಸ್ವಲ್ಪ ಇಲ್ಲಿ ಮಾತಾಡೋದಕ್ಕೆ ಇಲ್ಲಿ ಅವರು ಕೂಡ ಅಶ್ವಿನಿ ಅವರು ಕೂಡ ಹೇಳ್ತಾರೆ, ಯಾವತ್ತು ಹೆಣ್ಮಕ್ಳ ಪರ ನಿಂತ್ಕೊಂಡು ಬಟ್ ಹೆಣ್ಮಕ್ಳ ಪರ ಮಾತಾಡಿದ ತಕ್ಷಣ ಇಲ್ಲಿ ಗಂಡಸರಿಗೆ ಅವಮಾನ ಆಗಲ್ಲ ಅಂತಲೇ ಇಲ್ಲಿ ಡೈರೆಕ್ಟಾಗಿ ಅವರು ಕೂಡ ಮಾತಾಡ್ತಾರೆ. ನೋಡೋಣ ಇದ್ರ ಬಗ್ಗೆ ಏನು ಡಿಸ್ಕಷನ್ ಆಗುತ್ತೆ ಮುಂದಿನ ದಿವಸಗಳಲ್ಲಿ ಅಂತ ಅಂದ್ಬಿಟ್ಟು, ಇಲ್ಲ ಅಂತಂದರೆ ಇದನ್ನ ಇಲ್ಲಿಗೆ ಬಿಟ್ಬಿಡ್ತಾರ ಅಂತ ಅಂದ್ಬಿಟ್ಟು ಕಾದು ನೋಡಬೇಕಿದೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಮಾಳುವರು ಮಾತಾಡಿದ್ದು ಕರೆಕ್ಟು ಅಂತ ನಿಮ್ಗೆ ಏನಾದರೂ ಅನ್ನಿಸ್ತಾ ಅನ್ನೋದ್ರ ಬಗ್ಗೆ ಕಮೆಂಟಲ್ಲಿ ತಿಳಿಸಿ. ಮತ್ತು ಇದೆಲ್ಲ ಆದಮೇಲೆ ನೆಕ್ಸ್ಟು ಇಲ್ಲಿ ಟಾಸ್ಕ್ ಕೂಡ ಇಲ್ಲಿ ರೆಡಿ ಆಗುತ್ತೆ. ಡಾಗ್ ಸತೀಶ್ ಅವ್ರನ್ನ ಮತ್ತು ಇಲ್ಲಿ ಚಂದ್ರಪ್ರಭಾ ಅವ್ರನ್ನ ಇಲ್ಲಿ ಬಿಗ್ ಬಾಸ್ ಅವರು ಕರೀತಾರೆ. ಇಲ್ಲಿ ಕರೆದಿದ ತಕ್ಷಣ ಫಸ್ಟಿಗೆ ಇಲ್ಲಿ ಕೇಳೋದೆ ಡಾಗ್ ಸತೀಶ್ ಅವ್ರನ್ನ, ನೀವು ಎಂಟ್ರಿ ಕೊಡೋಕ್ಕೂ ಮುಂಚೆನೆ ಇತಿಹಾಸನ ಇಲ್ಲಿ ಸೃಷ್ಟಿ ಮಾಡ್ತೀನಿ ಅಂತಂದ್ಬಿಟ್ಟು ಹೇಳಿದ್ರಿ, ಏನು ಮಾಡ್ತಾ ಇದ್ದೀರಾ ನೀವು ಅಂತಂದ್ಬಿಟ್ಟು ಇಲ್ಲಿ ಡೈರೆಕ್ಟಾಗಿ ಕೇಳ್ತಾರೆ. ಅವಾಗ ಇಲ್ಲಿ ಡಾಗ್ ಸತೀಶ್ ಅವ್ರು ಹೇಳಿದ್ದು ಕೇಳಿದ್ರೆ ನನಗಂತೂ ಶಾಕ್ ಆಯಿತು. ಏನಕ್ಕೆ ಅಂತಂದರೆ ಗಿಲ್ಲಿ ತುಳಿತಾ ಇದ್ದಾನೆ ಅಂತಂದ್ಬಿಟ್ಟು ಹೇಳಿದ್ರು. ಗಿಲ್ಲಿ ಅವರು ಅಂದರೆ ಗಿಲ್ಲಿ ನಟ ಅವರು ಇವ್ರನ್ನ ತುಳಿತಾ ಇದ್ದಾರೆ ಏನೋ ಅಪ್ಪ ಗೊತ್ತಿಲ್ಲ. ನೀವೆಲ್ಲರೂ ಕೂಡ ಇಲ್ಲಿ ಎಪಿಸೋಡ್ ನೋಡಿದಿರ, ಮೂರನೇ ಕೇವಲ ಇನ್ನು ಮೂರೇ ದಿವಸ ಆಗಿರೋದು, ಮೂರೇ ದಿವಸದಲ್ಲಿ ಇವ್ರನ್ನ ತುಳಿತಾ ಇದ್ದಾರೆ ಗಿಲ್ಲಿಯವರು ಅಂತಂದ್ಬಿಟ್ಟು ಡಾಗ್ ಸತೀಶ್ ಅವರು ಇಲ್ಲಿ ಹೇಳಿಕೆ ಕೂಡ ಕೊಟ್ಟರು. ಬಟ್ ಆದರೆ ಇವರಿಗೆ ಈಗ ಸೀಕ್ರೆಟ್ ಆಗಿ ಟಾಸ್ಕ್ ಕೊಟ್ಟಿದ್ದಾರೆ. ಅಂದರೆ ಅವ್ರ ತಂಡನ ಇಲ್ಲಿ ಸೋಲ್ಸಿದ್ರೆ ಅವರಿಲ್ಲಿ ಫೈನಲ್ಗೆ ಸೆಲೆಕ್ಟ್ ಆಗ್ತಾರೆ, ಫೈನಲಿಸ್ಟ್ಗೆ ಅಂತ ಅಂದ್ಬಿಟ್ಟು ಕೂಡ ಇಲ್ಲಿ ಹೇಳಿದ್ದಾರೆ. ಆಲ್ರೆಡಿ ಇಬ್ಬರು ಸೆಲೆಕ್ಟ್ ಆಗಿದ್ದಾರೆ. ಇನ್ನು ಈ ಒಂದು ಇವಾಗ ಏನು ಕೊಟ್ಟಿದ್ದಾರೆ ಗೇಮು, ಆ ಒಂದು ಗೇಮ್ನ ಇಲ್ಲಿ ಇವ್ರು ಗೆಲ್ತಾರ ಅಂತ ಕೂಡ ಇಲ್ಲಿ ಕಾದು ನೋಡಬೇಕಿದೆ. ಅದಕ್ಕೆ ಇಲ್ಲಿ ಮನೆಯೊಳಗಡೆ ಹೋಗೋಕ್ಕೂ ಮುಂಚೆ ಜಾಸ್ತಿ ಬಿಲ್ಡಪ್ ಕೊಡಬಾರ್ದು ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಅವರು ಹೇಳ್ತಾರೆ. ಇವಾಗ ಬಿಗ್ ಬಾಸ್ ಅವರಂತೂ ಸಿಕ್ಕಾಪಟ್ಟೆ ಟ್ವಿಸ್ಟ್ ಮೇಲಂತೂ ಟ್ವಿಸ್ಟ್ ಕೊಡ್ತಾನೆ ಇದ್ದಾರೆ. ಪ್ರತಿದಿನ ಒಂದೊಂದು ಟ್ವಿಸ್ಟ್ ಅಂತೂ ಕಾಯ್ತಾನೆ ಇದೆ. ಮೊದಲನೇ ದಿವಸ ಇಲ್ಲಿ ಗ್ರ್ಯಾಂಡ್ ಓಪನಿಂಗ್ನಲ್ಲಿ ಎಲಿಮಿನೇಷನ್ ಇಟ್ಟರು, ಮತ್ತು 100 ದಿವಸ ಇಲ್ಲಿ ಕಾಯಬೇಕಾಗಿಲ್ಲ ಅಂತ ಹೇಳಿದ್ರು. ಮತ್ತು ಯಾವಾಗ ಯಾರು ಬೇಕಾದರೂ ಯಾವ ಕ್ಷಣದಲ್ಲಿ ಬೇಕಾದರೂ ಇಲ್ಲಿ ಎಲಿಮಿನೇಟ್ ಆಗಬಹುದು ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಮತ್ತು 2 ಫೈನಲ್ಸ್ ಇದೆ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ನೋಡಿ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತೂ ಸಿಗ್ತಾನೆ ಇದೆ. ಅದಕ್ಕೋಸ್ಕರನೇ ಇಲ್ಲಿ ಫಸ್ಟೇ ಹೇಳಿದ್ದು, ಎಲ್ಲ ಗೊತ್ತು ಅಂತ ಅನ್ನೋರಿಗೆ ಭ್ರಮೆ ಅಂತಂದ್ಬಿಟ್ಟು. ಸದ್ಯ ಇಲ್ಲಿ ಡಾಗ್ ಸತೀಶ್ ಅವರಂತೂ ಸಿಕ್ಕಾಪಟ್ಟೆ ಇಲ್ಲಿ ಬಿಲ್ಡಪ್ ಕೊಟ್ಕೊಂಡು ಹೋಗಿದ್ರು, ಒಂದು ಹಿಸ್ಟ್ರಿನೇ ಕ್ರಿಯೇಟ್ ಮಾಡಿಬಿಡ್ತೀನಿ ಅಂತ ಅಂದ್ಬಿಟ್ಟು. ಏನು ಮಾಡ್ತಾ ಇದ್ದೀರಾ ನೀವು, ಏನು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ರಿ ಅಂತ ಕೂಡ ಇಲ್ಲಿ ಬಿಗ್ ಬಾಸ್ ಅವರು ಕೇಳಿದ್ರು. ಇವಾಗ ಚಂದ್ರಪ್ರಭು ಅವರು ಮತ್ತು ಡಾಗ್ ಸತೀಶ್ ಅವರು ಈ ಒಂದು ಗೇಮ್ನ ಗೆದ್ದಿದ್ದಾರಾ ಅಥವಾ ಇಲ್ವಾ ಅಂತಂದ್ಬಿಟ್ಟು ಕಾದು ನೋಡಬೇಕಿದೆ. ಇನ್ನು ಇವತ್ತಿನ ಎಪಿಸೋಡಲ್ಲಿ ಇಲ್ಲಿ ಗೊತ್ತಾಗುತ್ತೆ. ಇನ್ನು ನಿಮ್ಮ ಅನಿಸಿಕೆಯ ಪ್ರಕಾರ ನೀವೇನಾದರೂ ನಿನ್ನೆ ಎಪಿಸೋಡ್ ನೋಡಿದರೆ ಮತ್ತೆ ಇಲ್ಲಿ ಮಾಲು ಅವರು ಮಾತಾಡಿದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.